ಅಯ್ಯೋ ಏ ಹೆಂಗೋ ತಿನ್ನ ಹೊಟ್ಟೆ ಹೋಗುತ್ತೆ ಅಯ್ಯೋ ಅಯ್ಯೋ ಹೇಳ್ಕೊಳಕ್ ಆಗ್ತಾ ಇಲ್ಲ ಬಿಡಕ್ ಆಗ್ತಾ ಇಲ್ಲ ಅವ್ರ ಐದು ನಿಮಿಷಕ್ಕೆ ಬದ್ಲ ಬಿಟ್ಟು ಹೋದಲ್ಲ ನಿಮಗೆ ಸರಿ ಅಂತ ಇಷ್ಟು ತನಕ ಬರಲಿಲ್ಲ ಅಯ್ಯವನ್ನು ಐದು ನಿಮಿಷ ತಾನೇ ಹೇಳಿದ್ದು ಸೊ ಇವತ್ತು ನಿಜವಾಗ್ಲೂ ಖುಷಿ ಆಗ್ತಿದೆ ನಮ್ಮ ಜನಸ್ನೇಹಿ ಸ್ವರ್ಗಕ್ಕೆ ಡಿಗ್ರಿ ಸ್ಟೂಡೆಂಟ್ಸ್ ಬಂದಿದ್ದಾರೆ ಎಲ್ಲರೂ ನಿಜವಾಗ್ಲೂ ಅದನ್ನು ಹೇಳ್ಕೊಳೋಕ್ಕಾಗಲ್ಲ ಯಾಕೆ ಅಂದರೆ ಈ ಮಕ್ಕಳಿಗೆ ಅವರ ತಾಯಿ ತಂದೆ ಪಾಕೆಟ್ ಮನೆ ಅಂತ ನೂರು ರೂಪಾಯಿ ಐವತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕೊಟ್ಟಿರ್ತಾರೆ ಸೊ ಆ ಮಕ್ಕಳೆಲ್ಲ ನೋಡಿ ಎಲ್ಲ ಕೂಡಿಟ್ಟು ನಮ್ಮ ಜನಸ್ನೇಹಿ ದೇವರ ಮಕ್ಕಳಿಗೆ ಅವ್ರ ಕೈಯಲ್ಲಾದಂತಹ ಮಕ್ಕಳಿಗೆ ಸಮೋಸ ಆಗಿರ್ಬೋದು ರೇಷನ್ ಐಟಮ್ ಆಗಿರ್ಬೋದು ಆಗಿರ್ಬೋದು ಎಣ್ಣೆ ಕಾಳುಗಳು ಎಲ್ಲ ತಂದು ಕೊಡ್ತಿದಾರೆ ನಿಜವಾಗಲೂ ಖುಷಿ ಆಗ್ತಿದೆ ನನಗಂತೂ ನೋಡಿ ದೇವ್ರ ಮಕ್ಳಿಗೆ ಅವರೇ ತಂದು ಅವರೇ ಬಡಿಸಿ ಅವರೇ ಚೆನ್ನಾಗಿ ಕೊಡ್ತಿದಾರಂತ ಅದನ್ನು ಹೇಳೋಕ್ಕೆ ನಿತ್ಯಲು ಖುಷಿಯ ವಿಚಾರ ಇವೆಲ್ಲ ನಾನು ಯಾರಾದರೂ ನೂರು ರೂಪಾಯಿ ಕೊಟ್ಟರೆ ನಮ್ಮ ಅಪ್ಪ ಅಮ್ಮ ಅಪ್ಪ ನಾನು ತಿಂದರೆ ಸಾಕು ಅನ್ನೋ ದಿನಗಳಲ್ಲಿ ಇಂಥ ಒಳ್ಳೆ ಒಳ್ಳೆ ವಿದ್ಯಾರ್ಥಿಗಳಿಗಿದಾರಾ ಅಂತ ನಂಗೆ ಅನ್ನಿಸ್ತು ಪಾಪ ಅವ್ರಿಗೆ ಕೊಟ್ಟಂಥ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಪಾಪ ಕಾಲೇಜಿಗೆ ಅವರವರ ತಾಯಿದೆಯೇ ತಂದೆದಿರು ಈ ಮಕ್ಕಳು ಅದನ್ನೆಲ್ಲ ಕೂಡಿಟ್ಟು ನಮ್ಮ ದೇವ್ರ ಮಕ್ಳಿಗೆಲ್ಲ ನೋಡಿ ಎಷ್ಟು ಖರ್ಚು ಮಾಡಿ ಸಮೋಸ ತಂದು ಕೊಟ್ಟಿದ್ದಾರೆ ನಿಜವಾಗಲೂ ಖುಷಿ ಆಗ್ತಿದೆ ಭಗವಂತ ಇವ್ರಿಗೂ ಕುಟುಂಬಕ್ಕೂ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ ಇನ್ನು ನೀವು ಹೆಚ್ಚಿನ ವಿದ್ಯಾವಂತರಾಗಿ ನಾ ದೊಡ್ಡ ದೊಡ್ಡ ಮಟ್ಟಿಗೆ ಒಳ್ಳೊಳ್ಳೆ ವಿದ್ಯಾರ್ಥಿಗಳಾಗಿ ಅಂತ ಹೇಳ್ತೀನಿ ಒಳ್ಳೊಳ್ಳೆ ಕೆಲಸಗಳು ಸಿಗಲಿ ಅಂತ ದೇವ್ರ ಮಕ್ಕಳೆಲ್ಲರೂ ಕೇಳ್ಕೊತೀನಿ ನಿಜವಾಗಿ ನೋಡಿ ಅವರು ಎಷ್ಟು ಖುಷಿಯಿಂದ ತಿಂತಿದ್ದಾರೆ ದೇವ್ರ ಮಕ್ಕಳೆಲ್ಲರೂ ಆ ಖುಷಿ ಆ ಆಶೀರ್ವಾದ ನಿಜವಾಗಿ ನಿಮ್ಮೆಲ್ಲರ ಮೇಲೆ ಸದಾ ಇರುತ್ತೆ ಅಂತ ಕೇಳ್ಕೊತೀನಿ ಹೊಟ್ಟೆ ಹಸ್ತವ್ರಿಗೇನಾದರೂ ನೀವು ಅನ್ನ ಕೊಟ್ಟರೆ ಭಗವಂತನಿಗೆ ಸಾಲ ಕೊಟ್ಟಂತೆ ಅಂತ ಹೇಳ್ತಿರ್ತಾರೆ ದೊಡ್ಡವರು ನಿಜವಾಗ್ಲೂ ಸೊ ಈ ಮಕ್ಕಳು ಮಾಡೋಂಥ ಮಾಡ್ತಿರೋ ಅಂಥ ಕೆಲಸ ಅಂಥ ದೊಡ್ಡ ಕೆಲಸನೇ ಯಾರಿಗೂ ಬರಲ್ಲ ಈಗ ಹತ್ತು ರೂಪಾಯಿ ಇದೆ ಅಂದ್ರೆ ಖರ್ಚು ಮಾಡ ನಾನೇನೇ ಖರ್ಚು ಮಾಡಬೇಕು ಅನ್ನೋ ದಿನಗಳಲ್ಲಿ ಈ ಮಕ್ಕಳು ಇಷ್ಟೆಲ್ಲ ತಂದು ನಮ್ಮ ಜನಸ್ನೇಹಿ ಸ್ವರ್ಗಕ್ಕೆ ಕೊಟ್ಟಿದ್ದಾರೆ ಅಂದರೆ ಅದು ಕಮ್ಮಿ ವಿಚಾರ ಅಲ್ಲ ಅದೊಂದು ದೊಡ್ಡ ವಿಚಾರನೇ ಅಂತ ಹೇಳ್ತೀನಿ ನಾನು ನಿಜವಾಗ್ಲೂ ಖುಷಿ ಆಯಿತು ನಮ್ಮ ದೇವ್ರ ಮಕ್ಕಳೆಲ್ಲ ಸಂತೋಷದಿಂದ ಕಾಫಿ ಮತ್ತು ಸ್ನ್ಯಾಕ್ಸ್ ತಿಂತಿದ್ದಾರೆ ಭಗವಂತ ದೇವ್ರ ಮಕ್ಳಿಗಿನ್ನ ಹೆಚ್ಚಿನ ಆರೋಗ್ಯ ಕೊಡಲಿ ಅಂತ ಕೇಳ್ಕೊತೀನಿ ಯಾಕೆ ಅಂದರೆ ಇಂಥ ದೊಡ್ಡ ದೊಡ್ಡ ದೇವ್ರ ಮಕ್ಕಳುಗಳು ತುಂಬ ಖುಷಿ ಖುಷಿಯಿಂದ ಇದ್ದರೆ ನಮಗೆ ಆ ಆಶೀರ್ವಾದ ಸದಾ ಇರುತ್ತೆ ಅವರ ಆಶೀರ್ವಾದ ಇದ್ದರೆ ನಾವು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ದೇವ್ರ ಮಕ್ಕಳು ಅವ್ರ ಮುಖದಲ್ಲಿ ಖುಷಿ ನಗು ಸದಾ ಇರಬೇಕು ನಂಗೆ ಅದೇ ಖುಷಿ ನಾ ನಾವು ಇರೋವರೆಗೂ ಅವರು ಖುಷಿ ಖುಷಿಯಿಂದ ಇದ್ದರೆ ನನಗೊಂಥರ ತೃಪ್ತಿ ನೆಮ್ಮದಿಯಾಗಿರುತ್ತೆ ಆಗಿರುತ್ತೆ ಎಷ್ಟು ಖುಷಿ ಖುಷಿಯಾಗಿ ತಿಂತಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲಿ ನಿಜವಾಗ್ಲೂ ಖುಷಿ ಆಯಿತು ನನಗಂತೂ ತುಂಬ ಖುಷಿ ಆಯಿತು ಸೊ ಹಮ್ಮ ಮಕ್ಳಿಗೊಂದು ಹ್ಯಾಟ್ಸಾಫೀಡಕ್ಕೆ ಇಷ್ಟಪಡ್ತೀನಿ ನಮ್ಮ ಜನ ಸ್ನೇಹಿತರಿಗು ಎಲ್ಲ ದೇವಳು ಮಕ್ಕಳಿಗೂ ಸಮೋಸ ಸ್ಪಾನ್ಸರ್ ಮಾಡಿದ್ರು ನಿಚ್ಚವಾಗ್ಲೂ ಭಗವಂತ ಅವರು ಒಳ್ಳೇದು ಮಾಡಲಿ ವಿದ್ಯಾಭ್ಯಾಸದಲ್ಲಿ ಇನ್ನೂ ಹೆಚ್ಚಿನ ಶಕ್ತಿ ಕೊಡಿ ವಿದ್ಯೆ ಅನ್ನೋದು ತುಂಬ ದೊಡ್ಡ ಮಟ್ಟಿಗೆ ನಿಮಗೆ ಹೊಲಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಹಾಗೆ ಮುಂದೆಲ್ಲ ಏನು ಮಾಡ್ತಾರೆ ಅಂತ ನಿಮಗೆ ಈ ಪೂರ್ತಿ ವಿಡಿಯೋದಲ್ಲಿ ತೋರಿಸೋಕೆ ಇಷ್ಟಪಡ್ತೀನಿ ಕಂಟಿನ್ಯೂ ಈ ಪೂರ್ತಿ ವಿಡಿಯೋ ನೋಡಿ ದೇವ್ರ ಮಕ್ಕಳದೆಲ್ಲ ಅದಾದಮೇಲೆ ಗಜನ್ ಜೊತೆ ಸ್ವಲ್ಪ ಕೀಟಲೆ ಮಾಡ್ತವ್ರೆ ಗಜನ್ಗೆ ಸೊ ಅವನೊಂಥರ ಗಜ ಮುಕ್ತ ಮಗುವಿನ ಮನಸ್ಸೋರು ಸೊ ಅದಕ್ಕೋಸ್ಕರ ಅವರು ಸ್ವಲ್ಪ ಆಚೆ ಹೋಗಿದ್ರು ಆಮೇಲೆ ತಂದೆಯವ್ರಿಗೆ ಸಮಸ್ಯೆ ಕೊಡ್ತೀರ ಅಂಥದ್ದು ಎಲ್ಲ ಕೇಳ್ತಿದ್ದಾರೆ ಸಾಕ ಗಜ ನಿಮಗೆ ಅಂತ ಸೊ ನಾವೇ ಹಾಗೆ ಸ್ವಲ್ಪ ಕಾಮಿಡಿ ಮಾಡ್ತಾಯಿದ್ದೆವು ಗಜನನ ಹತ್ರ ನೋಡಿ ಅವ್ರು ಹೇಗೆ ತಿಂತಾರೆ ಅಂತ ಪಾಪ ಅವಾಗ ಏನೇ ಕೊಟ್ಟರು ಅಷ್ಟೇ ಅವನು ಹೀಗೆ ತಿನ್ನೋದು ನನಗಂತೂ ತುಂಬ ಇಷ್ಟ ಅವನು ಗಜ ಅಂದ್ರೆ ಒಂಥರ ನಗು ಬರುತ್ತೆ ನನಗೆ ಯಾವಾಗಲೂ ಸದಾ ನಗುಮುಖದ ಒಡೆಯ ಅವನು ತುಂಬ ಜನ ಅವನ ನೋಡೋಕ್ಕಂಥ ಆಶ್ರಮದಲ್ಲಿ ತುಂಬ ಜನ ಬರ್ತಾರೆ ಅವನಿಗೆ ಏನು ಬೇಕೋ ಅವನೇನು ತಿಂತಾರೋ ಅದನ್ನೆಲ್ಲ ತಂದು ಕೊಡ್ತಾರೆ ಖುಷಿ ವಿಚಾರ ಇದೆಲ್ಲ ನನಗೂ ಖುಷಿ ಆಗುತ್ತೆ ಇಂಥ ಗಜನ ನಮ್ಮ ಗಜ ನಮ್ಮ ಜೊತೆ ಇದ್ದಾನೆ ಅಂತ ಹಾಗೆ ಆ ಹುಡುಗರಿಗೆಲ್ಲ ಊಟದ ವ್ಯವಸ್ಥೆ ಎಲ್ಲ ಮಾಡ್ತಿದ್ದು ಸೊ ಪಾಪ ನಮ್ಮ ದೇವ್ರ ಮಕ್ಕಳಿಗೆ ಅವರು ಅಷ್ಟೆಲ್ಲ ಕೊಟ್ಟಾಗ ನಾವು ಅವರಿಗೆ ಒಂದು ಒಂದು ಟೈಮಿಗೆ ಊಟ ಕೊಟ್ರೆ ಭಗವಂತ ನಮಗೆ ಒಳ್ಳೇದ್ ಮಾಡ್ತಾನೆ ಅಂತ ನನ್ನ ಅನಿಸಿಕೆ ಬನ್ನಿ ಆ ಮಕ್ಕಳೆಲ್ಲ ಏನೇನು ತಂದು ಅಂತ ಸ್ನೇಹಿತರೆ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನೇಹ ಯೋಗೇಶ್ ಇವತ್ತು ವಿಶೇಷವಾಗಿ ನಮ್ಮ ಒಂದು ಜನಸ್ನೇಹಿ ನಿರಾಚಿತ್ರ ಆಶ್ರಮದ ದೇವ್ರ ಮಕ್ಕಳನ್ನ ನೋಡ್ಲಿಕ್ಕೆ ದೇವ್ರ ಮಕ್ಕಳನ್ನ ನೋಡ್ಲಿಕ್ಕೆ ನಮ್ಮ ಅವರು ಹಾಗೆ ಅವರೆಲ್ಲ ಸ್ನೇಹಿತರು ಬಂದಿದ್ದಾರೆ ಅವರ ಒಂದು ಜನ್ಮದಿನ ಹಾಗಾಗಿ ಇಲ್ಲಿ ಬಂದು ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆ ಒಂದು ಹುಟ್ಟೊಬ್ಬನ ಆಚರಣೆ ಮಾಡ್ಕೊಂಡು ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳಿಗೂ ಪ್ರಸಾದಕ್ ಬೇಕಾಗುವಂತ ಸಾಮಗ್ರಿಗಳನ್ನ ತಂದ್ಕೊಟ್ಟಿದ್ದಾರೆ ಅವ್ರಿಗೆ ಭಗವಂತ ಆಯುಷು ಆರೋಗ್ಯ ಸುಖ ಶಾಂತಿ ಎಲ್ಲವನ್ನ ಕರ್ಣಿಸ್ಲಿ ಇಲ್ಲಿರ್ತಕ್ಕಂಥ ಎಲ್ಲರೂ ಒಟ್ಟೇನ ತುಂಬಿಸೋ ಪ್ರಯತ್ನ ಅವ್ರು ಮಾಡ್ತಾ ಇದ್ದಾರೆ ಅವ್ರ ಒಟ್ಟೆನ ತಣ್ಣಗಿಟ್ಟಿರ್ಲಿ ಭಗವಂತ ಅಂತ ಹೇಳಕ್ ಇಷ್ಟಪಡ್ತೀನಿ ಒಳ್ಳೇದಾಗ್ಲಿ ಸರ್ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ ವರ್ಷ ಚೆನ್ನಾಗಿರಿ ನಿಮ್ಮೆಲ್ಲಾ ಸ್ನೇಹಿತರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳ್ತೀರಾ ಏನ್ ಹೇಳೋದು ಅಂತಂದ್ರೆ ಅವಾಗ್ಲೂ ಒಂದ್ ಸತಿ ಪಿ ಯು ಅಲ್ಲಿ ಡಿಗ್ರಿ ಫಸ್ಟ್ ಇಯರ್ ಅಲ್ಲಿ ನಮ್ ಟೀಚರೇ ಬಂದಿದ್ರು ಇಲ್ಲಿಗೆ ಕರ್ಕೊಂಡ್ ಪ್ರಿನ್ಸಿಪಲ್ ಮ್ಯಾಮ್ ಅವಾಗ್ಲೂ ಸ್ವಲ್ಪ ಹಂಗೆ ಕಾಲೇಜ್ ಹುಡುಗರೆಲ್ಲ ಬಂದು ನೋಡ್ಕೊಂಡ್ ಹೋಗಿದ್ರು ಈಗ ಅದೇ ಈಗ ಬರ್ಡ ಆಗ್ತಲ್ಲ ಈಗ ಹುಡ್ಗರ್ಗೆಲ್ಲ ಟ್ರೀಟ್ ಕೊಡ್ಸಿ ಹಾಳ್ ಮಾಡೋ ಬದ್ಲು ಈ ತರ ಸ್ವಲ್ಪ ನಮ್ ಕೈದಾಗ ಸಹಾಯ ಮಾಡಿದ್ರೆ ಇವ್ರಿಗೂ ಸ್ವಲ್ಪ ಯೂಸ್ ಆಗುತ್ತೆ ಅಂದ್ಬಿಟ್ಟು ಅವ ಪ್ಲಾನ್ ಮಾಡ್ಕೊಂಡು ಎಲ್ಲ ಸೇರಿ ಈ ತರ ಮಾಡೋಣ ಅಂದ್ಬಿಟ್ಟು ಬಂದಿದ್ದೀವಿ ಹೇಗಿದೆ ನಮ್ಮ ಚೆನ್ನಾಗಿದೆ ಸರ್ ತುಂಬಾ ಚೆನ್ನಾಗಿದೆ ತುಂಬಾ ಇಷ್ಟ ಆಯ್ತು ನನ್ಗಂತೂ ಇನ್ನೊಂದ್ಸತಿ ಬರ್ಬೇಕು ಅಂತ ಅನಿಸ್ತಿದೆ ಹೇಳೋಕ್ಕೆ ಮನ್ಸಾಗ್ತಾ ಇಲ್ಲ ಅವಾಗಿಂದ ಅದಕ್ಕೆ ನೀವು ಬರ್ಲಿ ಅಂದ್ಬಿಟ್ಟು ವೆಯ್ಟ್ ಮಾಡ್ಕೊಂಡು ಮಾಡ್ತಾ ಅದು ಗಜನ್ ಜೊತೆ ಆಟ ಆಡ್ಕೊಂಡು ಎಲ್ಲ ನಿಮ್ಗೂ ಒಸ್ಕರ ಮಾಡ್ಕೊಂಡು ಕಾಯ್ಕೊಂಡು ಕೂತಿದ್ದು ಥ್ಯಾಂಕ್ ಯು ಒಳ್ಳೇದಾಗ್ಲಿ ಥ್ಯಾಂಕ್ ಯು ಬರ ಶುಭಾಶಯಗಳು ಥ್ಯಾಂಕ್ಸ್ ನೂರ್ ವರ್ಷ ಚೆನ್ನಾಗಿರಿ ಆಯ್ತಾ ಕರ್ನಾಟಕ ಜನಕ್ಕೆ ನಮ್ಮ ಆಶ್ರಮದ ಏನ್ ಹೇಳ್ತೀರಾ ಎಲ್ಲಾರು ಬಂದು ಸ್ವಲ್ಪ ಇದೆ ನೋಡಿದ್ರೆ ಇಲ್ಲಿ ಗೌರ್ಮೆಂಟ್ ಇಂದ ಯಾವ್ದೇ ರೀತಿ ಸಹಾಯ ಆಗ್ತಾ ಇಲ್ಲ ಇಲ್ಲಿಗೆ ಅದ್ರಿಂದ ನಿಮ್ ಕೈಲಾಗಷ್ಟು ಅದು ಹೊರ್ಗಡೆ ಬರ್ಗಡೆ ಅಂತ ಮಾಡ್ಕೊಂಡ್ರು ಅವ್ರ ಅಂತ ಖರ್ಚು ಮಾಡೋ ಬಂದು ಎಲ್ಲಾರು ಸೇರಿ ಮಾತಾಡ್ಕೊಂಡು ಸ್ವಲ್ಪ ಇವ್ರು ನಿಮ್ ಕೈಲಾದಷ್ಟು ಸಹಾಯ ಮಾಡಿದ್ರೆ ಇವ್ರಿಗೂ ತುಂಬಾ ಒಳ್ಳೇದಾಗುತ್ತೆ ಆಶ್ರಮ ಅನ್ಸೋದ್ ಈಜಿನ ಕಷ್ಟ ತುಂಬಾ ಕಷ್ಟ ಸರ್ ತುಂಬಾ ಅಂದ್ರೆ ಏರ್ ಮಾತಾಡೋದು ಎಷ್ಟೋ ಜನ ಸುಲಭವಾಗಿ ಮಾತಾಡ್ಬಿಡ್ತಾರೆ ಆದ್ರೆ ಅದು ನರ್ಸರಿ ಗೊತ್ತು ಅದೇನ್ ಕಷ್ಟ ಅಂತ ಕಣ್ಣಾರೆ ನಾವಿವಾಗ ಇವಾಗ ಅವರಿಂದ ನೋಡಿದೀವಿ ಅದ್ ಹೇಗೆ ಏ ತರ ಪಾಲಿಸ್ಬೇಕು ಅನ್ನೋದು ನಿಮ್ಗೊಂದ್ ಗೊತ್ತಿರುತ್ತೆ ಈಗ ನಾನು ನೋಡಿದೀನಿ ಇಲ್ಲ ಹುಡುಗರೆಲ್ಲ ಕುತ್ಕೊಂಡ್ ನೋಡಿದಾರೆ ಯಾವ ತರ ಹೆಂಗ್ ನಡೆಯುತ್ತೆ ಆಶ್ರಮ ಏನು ಅಂತ ಈಗ ನಾವ್ ಇದ್ ಕೊಟ್ರೆ ನಿಮ್ಗೆ ಒಂದ್ ಸ್ವಲ್ಪ ಚಿಕ್ಕಾಗ ಒಂದ್ ಸಹಾಯ ಆಗುತ್ತೆ ಹೊರ್ತು ಇನ್ನು ಎಷ್ಟೊಂದ್ ಜನ ಇದ ಕರ್ನಾಟಕದಲ್ಲಿ ಎಷ್ಟ್ ಜನ ಇದ್ದಾರೆ ಅವರೆಲ್ಲ ಒಣಂಚೂರು ಅಂತ ಮಾಡುದ್ರು ಇಷ್ಟೊಂದು ಜನಗಳಿಗೆ ಎಲ್ಲರಿಗೂ ಒಳ್ಳೇದಾಗುತ್ತೆ ಎಷ್ಟೋ ಜನರ ಮೈಂಡ್ ಸೆಟ್ ಏನಂದ್ರೆ ಆಶ್ರಮ ಅಂದ್ರೆ ತುಂಬಾ ಈಸಿ ಆರಾಮ ಅಣ್ಣ ಮಾತಾಡೋ ಅವರ ಮಾತಾಡ್ತಾರೆ ತಲೆನೋ ತಲೆ ಕೆಲ್ಸ್ಕೊಳಕ್ ಹೋಗ್ರಿ ನಿಮ್ ಕೈಲಾದಷ್ಟು ನೀವು ಮಾಡ್ತಾ ಇದೀರಾ ನಮ್ ಜಸ್ಟ್ ನಾವು ಮಾಡ್ತಾ ಇದ್ದೀವಿ ಇನ್ನು ಕರ್ನಾಟಕ ಜನ ಎಲ್ಲ ನೋಡ್ತಾ ಇರ್ತಾರೆ ಅವರು ಸುದ ಮಾಡಕ್ಕೆ ರೆಡಿ ಇರ್ತಾರೆ ಈಗ ಹಂಗಂತ ಯಾರು ಸುದ ನಿಲ್ಸಿಲ್ಲ ಬರ್ತಾರೆ ಮಾಡ್ತಾರೆ ಹೋಗ್ತಾರೆ ಈಗ ಅವ್ರು ಮಾತಾಡ್ತಾರೆ ಅಂದ್ಬಿಟ್ಟು ಯಾರು ನಿಲ್ಸ್ತಾ ಇಲ್ಲ ಮಾತಾಡ್ಕೊಂಡು ಆರಾಮ ಅವರು ಬರ್ತಾರೆ ಅವ್ರ ಕೈಲಾದ ಸಹಾಯ ಮಾಡ್ತಾರೆ ಓದ್ತಾರೆ ನಾವು ಅದೇ ತರಾನೇ ನೋಡ್ದ ನಮ್ ಟೀಚರ್ ಇಂದ ನಾವು ಸುದ ನೋಡಿದ್ವಿ ಉಷಾ ಕುಮಾರಿ ಮ್ಯಾಮ್ ಅಂತ ಪ್ರಿನ್ಸಿಪಲ್ ಅವ್ರನ್ನ ನೋಡಿ ಅವ್ರು ಬಂದಿದ್ರು ಇಲ್ಲಿಗೆ ಈಗ ರೀಸೆಂಟ್ ಒನ್ ಅಂಡ್ ಹಾಫ್ ಇಯರ್ಸ್ ಬ್ಯಾಕ್ ಅವ್ರ ಬರ್ಡನೇ ಮಾಡ್ಕೊಂಡಿದ್ರೆ ಅವ್ರು ನೋಡೋಣ ನಾನು ಮಾಡ್ಕೋಬೇಕು ಅಂತ ನಮ್ ಹುಡುಗರ ಹತ್ರ ಎಲ್ಲ ಹೇಳಿದೆ ಅವ್ರು ಸರಿ ಆಯ್ತು ಮಾಡೋ ಬಿಡು ಅಂದ್ಬಿಟ್ಟು ಎಲ್ಲ ಸ್ವಲ್ಪ ಎಲ್ಲ ಕೈ ಜೋಡಿಸಿ ಎಲ್ಲ ಸೇರಿ ಮಾಡಿ ನಮ್ ಕೈಲಾದಷ್ಟು ಪ್ರಯತ್ನ ನಾವು ಮಾಡಿದ್ವಿ ಥ್ಯಾಂಕ್ ಯು ಒಳ್ಳೆದಾಗ್ಲಿ ಆ ಸ್ನೇಹಿತರ ಪ್ರತಿಯೊಬ್ರು ಈ ವಿಡಿಯೋನ ಶೇರ್ ಮಾಡಿ ನೋಡಿ ಇಂತ ಯೂತ್ಸ್ ಬಾಯಲ್ಲಿ ಒಳ್ಳೆ ಮಾತು ಬರ್ತಾ ಯಾಕಂತ ಹೇಳಿದ್ರೆ ಒಂದು ಅನಾಥಾಶ್ರಮ ನಡೆಸೋದು ಅಷ್ಟು ಈಸಿ ಅಲ್ಲ ಸೊ ಎಷ್ಟೋ ಜನರ ಶಕ್ತಿ ಎಷ್ಟೋ ಜನರ ಆಶೀರ್ವಾದ ಎಷ್ಟೋ ಜನರ ಸಹಾಯ ಇಲ್ಲಿರ್ತಕ್ಕಂಥ ಎಷ್ಟೋ ದೇವ್ರ ಮಕ್ಕಳು ನೆಮ್ಮದಿಯಾಗಿದ್ದಾರೆ ಆಗಿದ್ದಾರೆ ಸೊ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಎಲ್ರಿಗೂ ಒಳ್ಳೇದಾಗಲಿ ಜೈ ಇನ್ ಜಯ ಕಟಕ ಮತ್ತೆ ಶನೇಶ್ವರ ಒಳ್ಳೇದು ಮಾಡ್ಲಿ ನಮಸ್ಕಾರ